ಎಲ್ಲೋ ಕಡೆ ಕಾಂಗ್ರೆಸ್ ಪಕ್ಷ ರಾಜ್ಯದಲ್ಲಿ ಒಂದು ಹತಾಶ ಮನೋಭಾವನೆಯಲ್ಲಿದೆ ಇವತ್ತು ಪ್ರತಾಪ್ ಸಿಂಹ ಅವರ ತಮ್ಮನ ವಿಚಾರದಲ್ಲಿ ಎಲ್ಲೋ ಒಂದ್ ಕಡೆ ರಾಜಕೀಯ ಅಂತ ರಾಜಕೀಯ ಪ್ರೇರಿತವಾಗಿದೆ ಅನ್ನೋದನ್ನ ಎಂಥ ಅನಕ್ಷರಸ್ಥರು ಕೂಡ ಹೇಳ್ತಾರೆ ಅಂದರೆ ಎಲ್ಲೊಂದು ಕಡೆ ಚುನಾವಣೆ ಮುಂದೆ ಬರ್ತಾ ಇದೆ ಲೋಕಸಭಾ ಚುನಾವಣೆ ಕಾಂಗ್ರೆಸ್ ಪಕ್ಷ ಆಡಳಿತ ಪಕ್ಷಕ್ಕೆ ಹಿನ್ನಡೆ ಆಗ್ತಾ ಇದೆ ಸಾಕಷ್ಟು ಮೊನ್ನೆ ಐದು ರಾಜ್ಯಗಳ ಚುನಾವಣೆ ಫಲಿತಾಂಶವನ್ನು ಕೂಡ ತಾವು ನೋಡಿದ್ದೀರಿ ಹಾಗೆ ಎಲ್ಲೊಂದು ಕಡೆ ರಾಜ್ಯದ ಕಾಂಗ್ರೆಸ್ ಪಕ್ಷ ಮತ್ತು ಕಾ ಸರ್ಕಾರ ಹತಾಶಿಂದ ರೀತಿ ನಡೆದುಕೊಳ್ತಾ ಇದೆ ಪ್ರತಾಪ್ ಸಿಂಹ ಆಗಲಿ ಅವರ ಸಹೋದರ ಆಗಲಿ ಇದು ಯಾವುದಕ್ಕೂ ಕೂಡ ಹೆದರ್ಕೊಳ್ತಕ್ಕಂಥ ಪ್ರಶ್ನೆ ಇಲ್ಲ ಅವ್ರನ್ನ ಎಲ್ಲವನ್ನು ಕೂಡ ಎದುರಿಸ್ತಾರೆ ನೇರವಾಗಿ ದೇಶದಲ್ಲಿರ್ತಕ್ಕಂಥ ಕೋಟ್ಯಾಂತರ ರೈತರಿಗೆ ಆರು ಸಾವಿರ ರೂಪಾಯಿ ನೇರವಾಗಿ ಜಮಾ ಆಗುತ್ತೆ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆ ಅಡಿಯಲ್ಲಿ ಯಡಿಯೂರಪ್ಪನವರು ಕೂಡ ನಾಲ್ಕು ಸಾವಿರ ರೂಪಾಯಿ ಕೊಡ್ತಾಯಿದ್ರು ಅದನ್ನು ಬಂದ್ ಮಾಡಿದ್ರು ಸಿದ್ದರಾಮಯ್ಯವ್ರ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಆದರೆ ಯಾವುದೇ ಕೇಂದ್ರ ಸರ್ಕಾರದ ಯೋಜನೆಗಳು ಇವತ್ತು ನೇರವಾಗಿ ಯಾವುದೇ ಮುಲಾಜ್ ಇವತ್ತು ಈ ಮಧ್ಯಸ್ಥಕರು ಯಾರೂ ಇಲ್ಲದೇನೆ ನೇರವಾಗಿ ಬಡವರ ಅಕೌಂಟಿಗೆ ತಲುಪ್ತಾ ಇದೆ ಅದೇ ರೀತಿ ರಾಜ್ಯ ಸರ್ಕಾರ ಮನ್ಸು ಮಾಡಿದರೆ ಪೇಪರ್ ಅಡ್ವಟೈಸ್ಮೆಂಟ್ ಕೊಟ್ಟು ಪ್ರಚಾರ ತೆಗೆದುಕೊಳ್ಳೋದ್ಕಿಂತ ನೇರವಾಗಿ ಫಲಾನುಭವಿಗಳು ದುಡ್ಡು ಮುಟ್ಟಬೇಕು ಆ ಒಂದು ಸದುದ್ದೇಶ ಇಟ್ಕೊಂಡು ಈಗಲಾದರೂ ಕೂಡ ಮುಂದೆ ಬರಬೇಕು ರಾಜ್ಯದ ರೈತರಿಗೆ ಬಡವರಿಗೆ ಅನುಕೂಲ ಆಗಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಒತ್ತಾಯ ಇದ್ದೇನೆ ಜಮ್ಮಾಪುರ ಗ್ರಾಮ ಮರಳು ಸಿದ್ದಪ್ಪನವರ ಮತ್ತು ಸಿದ್ದಮ್ಮನವರ ಒಂದು ಜಮೀನಿಗೆ ಇವತ್ತು ಭೇಟಿಯನ್ನು ಕೊಟ್ಟಿದ್ದೇವೆ ಇದ್ರ ಉದ್ದೇಶ ನಮ್ಮೆಲ್ಲ ಮುಖಂಡರ ಜೊತೆ ಬಂದು ಇಲ್ಲೇನೋ ಹೊಸ ವರ್ಷದ ಸಂದರ್ಭದಲ್ಲಿ ಬೂಟಾಟಿಕೆ ಮಾಡಬೇಕು ಅಂತೇಳಿ ಬಂದಿಲ್ಲ ಇವತ್ತಿನ ಭೇಟಿಯ ಮೂಲಕ ರಾಜ್ಯ ಸರ್ಕಾರವನ್ನು ಎಚ್ಚರಿಸಬೇಕು ರಾಜ್ಯದಲ್ಲಿ ಇವತ್ತು ಭೀಕರ ಬರಗಾಲದ ಪರಿಣಾಮ ಐನೂರಕ್ಕೂ ಹೆಚ್ಚು ರೈತರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಇದರ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳ ಪ್ರಿಯಾರಿಟಿ ಏನು ಅಂತ ಹೇಳಿದ್ರೆ ಅವರ ಆದ್ಯತೆ ಹೊತ್ತು ಅಲ್ಪಸಂಖ್ಯಾತರ ಬಗ್ಗೆ ಮಾತನಾಡ್ತಾ ಇದ್ದಾರೆ ಇವತ್ತು ರೈತಾಪ್ಯ ವರ್ಗ ಅಂತ ಹೇಳಿದ್ರೆ ಅಲ್ಲಿ ಎಲ್ಲ ಸಮಾಜ ಎಲ್ಲ ವರ್ಗದ ಜನ ಮತ್ತು ಎಲ್ಲ ಧರ್ಮದವರು ಕೂಡ ಇರ್ತಾರೆ ರೈತರು ಅಂತ ಹೇಳಿದ್ರೆ ಬರೀ ಹಿಂದೂಗಳು ಅಥವಾ ಯಾರೋ ಲಿಂಗಾಯತರು ಅಂತ ಅಲ್ಲ ದಲಿತರು ಇರ್ತಾರೆ ಹಿಂದುಳಿದ ವರ್ಗದವರು ಇರ್ತಾರೆ ಇವತ್ತೇನೋ ಬಂದಿದ್ದೇವೆ ನಮ್ಮ ದಲಿತ ಕುಟುಂಬದ ಸದಸ್ಯರವರು ಸಿದ್ದಮ್ಮನವರು ಸಹ ಹಾಗಾಗಿ ನಾನು ತಮ್ಮ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಮನವಿಯನ್ನು ಮಾಡ್ತೇನೆ ಹೊಸ ವರ್ಷಕ್ಕೆ ಕಾಲಿಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ತಮ್ಮ ಆದ್ಯತೆ ರಾಜ್ಯದ ರೈತರು ಆಗಬೇಕು ಈ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳ ಆದ್ಯತೆ ಇವತ್ತು ಬರಿಹ ಬರ ಬರದ ಸಂದರ್ಭದಲ್ಲಿ ರೈತರಿಗೆ ಸ್ಪಂದನೆ ಮಾಡಬೇಕು ಪರಿಹಾರವನ್ನು ತತ್ಕ್ಷಣ ಘೋಷಣೆ ಮಾಡಬೇಕು ನೀವು ಅಲ್ಪಸಂಖ್ಯಾತರಿಗೆ ಸಾವಿರ ಸಾವಿರ ಕೋಟಿ ಕೊಡ್ತೀವಿ ಹತ್ತು ಸಾವಿರ ಕೋಟಿ ಅಂತ ಕೋಟಿ ಕೊಡ್ತೀವಿ ಅಂತ ಹೇಳ್ತೀರಿ ಮೋದಿ ಕೊಡಿ ಅಂತ ಕೇಳ್ತಾಯಿಲ್ಲ ನೀವು ಕೇಂದ್ರ ಸರ್ಕಾರ ಕೊಡಬೇಕು ಅಂತ ಕೇಳ್ತಾ ಇಲ್ಲ ಆದರೆ ರೈತರ ವಿಚಾರಕ್ಕೆ ಬಂದಾಗ ನರೇಂದ್ರ ಮೋದಿಜಿ ಕಡೆ ಕೈ ಕೈ ತೋರಿಸ್ತೀರಿ ಕೇಂದ್ರ ಸರ್ಕಾರದ ಕಡೆ ಬಟ್ ಮಾಡಿ ತೋರಿಸ್ತೀರಿ ನಾನು ನಮ್ಮ ಈ ನಾಡಿನ ಬಡ ರೈತರ ಪರವಾಗಿ ಮಾನ್ಯ ಮುಖ್ಯಮಂತ್ರಿ ಕೈ ಜೋಡಿಸಿ ನಾನು ವಿನಂತಿಯನ್ನು ಮಾಡ್ತಕ್ಕಂಥದ್ದು ಪ್ರಾರ್ಥನೆ ಮಾಡ್ಕೊಳ್ತಕ್ಕಂಥದ್ದು ನಿಮ್ಮ ರಾಜಕಾರಣವನ್ನು ಬದುಗಿಟ್ಟು ಚುನಾವಣೆ ಬಂದಾಗ ಯಾರು ನನಗೆ ಎಷ್ಟು ಹೋಲೈಸ್ತೀರೋ ಹೋಲೈಸ್ಕೊಳ್ಳಿ ಅದ್ರ ಬಗ್ಗೆ ಈಗ ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ ಹೊಸ ವರ್ಷಕ್ಕೆ ನಾವು ಕಾಲಿಟ್ಟಂಥ ಸಂದರ್ಭದಲ್ಲಿ ಈಗಲಾದರೂ ಕೂಡ ತಾವು ಎಚ್ಚೆತ್ಕೊಂಡು ಈ ಮುಗ್ಧ ರೈತರ ಸಂಕಷ್ಟಕ್ಕೆ ಸ್ಪಂದನೆ ಮಾಡಬೇಕು ತತ್ಕ್ಷಣ ಪರಿಹಾರವನ್ನು ಘೋಷಣೆ ಮಾಡಬೇಕು ಈಗೇನು ಮರಳು ಸಿದ್ದಪ್ಪನವ್ರು ಹೇಳಿರ್ತಕ್ಕಂಥ ತಾವೇ ನೋಡಿದ್ದೀರಿ ಸಂಪೂರ್ಣವಾಗಿ ಅವನು ಬೆಳೆದಂಥ ಮೆಕ್ಕೆಜೋಳ ಸಂಪೂರ್ಣವಾಗಿ ನಾಶ ಆಗಿದೆ ಎಕರೆಗೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿದ್ದಾನೆ ಅವರ ಕುಟುಂಬದ ಕುಟುಂಬಸ್ಥರಲ್ಲಿ ಇವತ್ತು ಸಿದ್ದಮ್ಮನವ್ರ ಕಣ್ಣಲ್ಲೂ ತಾವು ನೀರನ್ನು ಕಣ್ಣೀರನ್ನು ನೋಡಿದ್ದೀರಿ ಪಾಪ ಮರಳು ಸಿದ್ದಪ್ಪನ ಕಣ್ಣಲ್ಲೂ ಕೂಡ ನೀರನ್ನು ನೋಡಿ ಕಣ್ಣೀರನ್ನು ನೋಡಿದ್ದೀರಿ ಅಂದರೆ ರೈತರ ಪರಿಸ್ಥಿತಿ ಏನಾಗಿದೆ ಅನ್ನೋದನ್ನು ಮಾನ್ಯ ಮುಖ್ಯಮಂತ್ರಿಗಳು ಅರ್ಥ ಮಾಡ್ಕೋಬೇಕು ಈಗಲಾದರೂ ಕೂಡ ರಾಜ್ಯ ಸರ್ಕಾರ ಎಚ್ಚೆತ್ಕೊಂಡು ರೈತರ ರೈತರಿಗೆ ಒಂದು ಪರಿಹಾರವನ್ನು ತಕ್ಷಣ ನೀಡಬೇಕು ಅಂಥೇಳಿ ತಮ್ಮ ಮೂಲಕ ಇವತ್ತು ಹೊಸ ವರ್ಷದ ಸಂದರ್ಭದಲ್ಲಿ ನಾನು ಒತ್ತಾಯವನ್ನು ಮಾಡ್ತಾ ಇದ್ದೇನೆ ಆಗ್ರಹವನ್ನು ಕೂಡ ಮಾಡ್ತಾ ಇದ್ದೇನೆ ಇವತ್ತು ಜಾತಿ ರಾಜಕಾರಣ ಮತ್ತೊಂದು ಎಲ್ಲವನ್ನು ಕೂಡ ಬದಿಗಿಟ್ಟು ಇವತ್ತು ಸ್ಪಂದನೆ ಮಾಡಬೇಕು ಅಂತೇಳಿ ಮತ್ತೊಮ್ಮೆ ನಾನು ಮನವಿಯನ್ನು ಮಾಡ್ತಾ ಇದ್ದೇನೆ